ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Karnataka Tak, ನಾನು ಪ್ರಸನ್ನ ಹೆಗ್ಡೆ. ಲೋಕಸಭಾ ಚುನಾವಣೆಗೆ bjp ತನ್ನ ಎರಡನೇ ಲಿಸ್ಟನ್ನು ರಿಲೀಸ್ ಮಾಡಿದ ಬೆನ್ನಲ್ಲೇ ಕರ್ನಾಟಕದ bjp ಯಲ್ಲಿ ಭಿನ್ನಮತ ಅನ್ನುವಂಥದ್ದು ಸ್ಫೋಟಗೊಂಡಿದೆ. ಬರೋಬ್ಬರಿ ಒಂಬತ್ತು ಮಂದಿ ಹಾಲಿ ಸಂಸದರಿಗೆ ಟಿಕೆಟನ್ನು ನಿರಾಕರಣೆ ಮಾಡಲಾಗಿದೆ. ಇಪ್ಪತ್ತು ಕ್ಷೇತ್ರಗಳಿಗೆ ಈಗಾಗಲೇ ಏನು ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ ಲೋಕಸಭಾ ಕ್ಷೇತ್ರಗಳಿಗೆ bjp. ಆ ಇಪ್ಪತ್ತು ಕ್ಷೇತ್ರಗಳ ಪೈಕಿಯಲ್ಲೇ ಒಂಬತ್ತು ಕ್ಷೇತ್ರಗಳ ಹಾಲಿ ಸಂಸದರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಅದರಲ್ಲಿ ಇಬ್ಬರು ಅವರೇ ಈಗಾಗಲೇ ತಾವು ಚುನಾವಣಾ ನಿವೃತ್ತಿಯನ್ನು ತಗೋತೀವಿ ಅಂತ ಘೋಷಣೆ ಮಾಡಿದರೆ, ದಾವಣಗೆರೆಯ ಸಂಸದರಾಗಿರುವಂತಹ ಸಿದ್ದೇಶ್ವರ್ ಅವರ ಬದಲು ಅವರ ಪತ್ನಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಇದನ್ನು ಹೊರತುಪಡಿಸಿದರೆ ಒಟ್ಟು ಆರು ಜನ ಅಸಮಾಧಾನಿತರಿದ್ದಾರೆ ಈಗ bjp ಯಲ್ಲಿ ಹಾಲಿ ಸಂಸದರು. ಸೊ ಇದರಲ್ಲಿ ಆರು ಮಂದಿ ಅಸಮಾಧಾನಿತರು ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಮಾಜಿ ಸಚಿವ ಈಶ್ವರಪ್ಪ ಅವರು ಕೂಡ ತಮ್ಮ ಪಕ್ಷದ ವಿರುದ್ಧವೇ, ಅದರಲ್ಲೂ ಮಾಜಿ C M B S Yediyurappa ಹಾಗೆಯೇ ಅವರ ಪುತ್ರ ರಾಜ್ಯ bjp ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ವಿರುದ್ಧ ನೇರ ನೇರ ತೊಡೆ ತಟ್ಟಿದ್ದಾರೆ. ಅಷ್ಟಕ್ಕೂ ಈಶ್ವರಪ್ಪನವರ ಸಿಟ್ಟಿಗೆ ಕಾರಣ ಏನು? ಅದು ಬೇರೆ ಏನೂ ಅಲ್ಲ, ಅವರ ಮಗ ಕೆ ಇ ಕಾಂತೇಶ್ಗೆ shivamogga ಲೋಕಸಭಾ ಕ್ಷೇತ್ರ, ಅದನ್ನು ಆ ಕ್ಷೇತ್ರದಿಂದ ಕೊಡೋಕ್ಕಾಗಿಲ್ಲ ಅಂತಂದರೆ ಹಾವೇರಿ ಕ್ಷೇತ್ರದಿಂದ ನಿಮ್ಮ ಮಗನಿಗೆ ಟಿಕೆಟನ್ನು ಕೊಡಿಸ್ತೀವಿ, ಸ್ವತಃ ನಾನೇ ಬಂದು ನಿಮ್ಮ ಮಗನ ಪರವಾಗಿ ಪ್ರಚಾರವನ್ನು ಮಾಡ್ತೀನಿ ಮತ್ತು ಅವರನ್ನು ಗೆಲ್ಲಿಸ್ಕೊಂಡು ಬರುವಂತಹ ಕೆಲಸವನ್ನು ಮಾಡ್ತೀನಿ ಅನ್ನುವಂತಹ ಭರವಸೆಯನ್ನು ಯಡಿಯೂರಪ್ಪನವರೇ ಕೊಟ್ಟಿದ್ರಂತೆ ಈಶ್ವರಪ್ಪನವರಿಗೆ. ಹೀಗಂತ ಈಶ್ವರಪ್ಪನವರು ಹಾಗೆಯೇ ಕೆ ಇ ಕಾಂತೇಶ್ ಅವರು ಇಬ್ಬರು ಕೂಡ ಈಗಾಗಲೇ ಮಾಧ್ಯಮಗಳ ಮುಂದೆ ಹೇಳ್ಕೊಂಡು ಓಡಾಡ್ತಾ ಇದ್ರು. ಆದರೆ ಈಗ ಹಾವೇರಿ ಹಾಗೇನೆ shivamogga ಎರಡು ಲೋಕಸಭಾ ಕ್ಷೇತ್ರಕ್ಕೂ ಕೂಡ bjp ಯಿಂದ ಟಿಕೆಟ್ ಘೋಷಣೆ ಆಗಿದೆ. shivamogga ದಿಂದ ಬಿ ವೈ ರಾಘವೇಂದ್ರ ಅವರೇ ಈ ಬಾರಿಯೂ ಕೂಡ ಸ್ಪರ್ಧೆ ಮಾಡ್ತಾ ಇದ್ರೆ, ಹಾವೇರಿಯಿಂದ ಮಾಜಿ ಮುಖ್ಯಮಂತ್ರಿ ಹಾಲಿ ಶಾಸಕರು ಆಗಿರುವಂತಹ ಬಸವರಾಜ್ ಬೊಮ್ಮಾಯಿ ಅವರು ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ bjp ಯಿಂದ. ಸೊ ಸಹಜವಾಗಿ ಈ ವಿಚಾರ ಮಾಜಿ ಸಚಿವರಾಗಿರುವಂತಹ ಈಶ್ವರಪ್ಪ ಅವರನ್ನ ಕೆರಳಿಸಿದೆ. ಅಷ್ಟಕ್ಕೂ ಈಶ್ವರಪ್ಪ ಅವರು ಈ ಮಟ್ಟಿಗೆ ಒಂದು ಯಡಿಯೂರಪ್ಪ ಅವರ ವಿರುದ್ಧ ಸಿಟ್ಟಾಗೋಕ್ಕೂ ಕಾರಣ ಇದೆ. ಇದು ಕೇವಲ ಲೋಕಸಭಾ ಚುನಾವಣೆಯ ಟಿಕೆಟ್ ವಿಚಾರ ಅಲ್ಲ, ಬದಲಾಗಿ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಈಶ್ವರಪ್ಪನವರಿಗೆ ಟಿಕೆಟನ್ನು bjp ಹೈಕಮಾಂಡ್ ನಿರಾಕರಿಸಿತ್ತು. ಆ ಸಂದರ್ಭದಲ್ಲಿ ಹಲವಾರು ನಾಯಕರು, ಕೇವಲ ಈಶ್ವರಪ್ಪನವರಲ್ಲ, ಲಕ್ಷ್ಮಣ ಸವದಿ, ಜಗದೀಶ್ ಶೆಟ್ಟರ್, ಹೀಗೆ ಹಲವಾರು ನಾಯಕರಿಗೆ ಟಿಕೆಟ್ ನಿರಾಕರಣೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಪಕ್ಷ ಏನು ನಿರ್ಣಯ ಕೈ ಕೈಗೊಳ್ಳುತ್ತೋ ಅದಕ್ಕೆ ನಾನು ಬದ್ಧನಾಗಿರ್ತೀನಿ, ಪಕ್ಷಕ್ಕಾಗಿ ದುಡಿತೀನಿ ಅನ್ನುವಂತಹ ಮಾತನ್ನು ಹೇಳೋ ಮೂಲಕ ಹೈಕಮಾಂಡ್ ನಾಯಕರ ನಾಯಕರ ಬಳಿಯೂ ಕೂಡ ಮೆಚ್ಚುಗೆಯನ್ನು ಪಡ್ಕೊಂಡಿದ್ರು ಈಶ್ವರಪ್ಪನವರು. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಈಶ್ವರಪ್ಪನವರ ಜೊತೆ ವೈಯಕ್ತಿಕವಾಗಿ ಮಾತಾಡಿದ್ರು ಮತ್ತು ಈಶ್ವರಪ್ಪನವರ ಒಂದು ಆ ನಡೆ ಏನಿದೆ, ಆ ಸಂದರ್ಭದಲ್ಲಿ ಅವರು ತಗೊಂಡಿರುವಂತಹ ತೀರ್ಮಾನ ಏನಿದೆ ಇದನ್ನು ಶ್ಲಾಘಿಸಿದ್ರು. ಸೊ ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನ ಪರವಾಗಿ ಹೈಕಮಾಂಡ್ ನಿಲ್ಲತ್ತೆ, ಅವರ ಪುತ್ರನಿಗೆ ಟಿಕೆಟ್ ಸಿಗತ್ತೆ ಎನ್ನುವಂತಹ ನಿರೀಕ್ಷೆಗಳಿತ್ತು. ಆದರೆ ಅದು ಎಲ್ಲವೂ ಕೂಡ ಈಗ ಸುಳ್ಳಾಗಿದೆ. ಇದು ಒಂದು ಕಡೆಗಾದರೆ, ಇನ್ನೊಂದು ಕಡೆಯಿಂದ ಅಸಮಾಧಾನಿತ ಏನು ನಾಯಕರಿದ್ದಾರೆ. ಈಗ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ c t ravi ಅವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ದರು, ಅವರಿಗೆ ನಿರಾಸೆಯಾಗಿದೆ, ಅಲ್ಲಿ ಸಿಕ್ಕಿಲ್ಲ. ಅದ್ರ ಬದಲು ವಿಧಾನ ಪರಿಷತ್ನ ವಿಪಕ್ಷ ನಾಯಕರು ಆಗಿರುವಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ bjp ಯಿಂದ ಟಿಕೆಟ್ ಸಿಕ್ಕಿದೆ. ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರದಿಂದ d v sadanand gowda ಅವರು ಹಾಲಿ ಸಂಸದರಾಗಿದ್ದರು. ಅವರ ಬದಲು ಈಗ ಶೋಭಾ ಕರಂದ್ಲಾಜೆ ಅವರು ಏನು ಉಡುಪಿ ಸಂಸದರಾಗಿದ್ದರು, ಅವರಿಗೆ ಕ್ಷೇತ್ರವನ್ನು ಬದಲಾವಣೆ ಮಾಡಿ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಟಿಕೆಟನ್ನು ಘೋಷಣೆ ಮಾಡಿದ್ದಾರೆ. ಸೊ ಹೀಗಾಗಿ ಒಂದಿಷ್ಟು ಅಸಮಾಧಾನಿತ ನಾಯಕರ ದೊಡ್ಡ ಗುಂಪೆ ಈಗ ರಾಜ್ಯ bjp ಯಲ್ಲಿ ಸಿದ್ಧ ಆಗಿದೆ. ಇನ್ನೊಂದು ಕಡೆಯಿಂದ ಪ್ರತಾಪ್ ಸಿಂಹ ಅವರು ಕೂಡ ಟಿಕೆಟ್ ವಂಚಿತರಾಗಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯ bjp ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು, ಅವರಿಗೂ ಕೂಡ ಟಿಕೆಟ್ ಸಿಕ್ಕಿಲ್ಲ. ಆದರೆ ಇವರಿಬ್ಬರೂ ಕೂಡ ಪಕ್ಷ ಏನು ನಿರ್ಣಯ ಕೈಗೊಳ್ಳುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಅದರ ಜೊತೆಗೆ d v sadanand gowda ಹಾಗೆಯೇ c t ravi ಅವರು ಈ ಮಾತನ್ನು ಹೇಳಿದ್ರೂ ಕೂಡ ಇವರ ನಡೆ ಏನಿದೆ ಈಗ ಇದು ಬಹಳಷ್ಟು ಕುತೂಹಲವನ್ನು ಕೆರಳಿಸಿದೆ. ಯಾಕೆ ಅವರ ನಡೆ ಏನು ಹಾಗಿದ್ರೆ ಅನ್ನೋದನ್ನು ನಾವು ಇಲ್ಲಿ ಬಹಳ ವಿಸ್ತಾರವಾಗಿ ಗಮನಿಸ್ತಾ ಹೋದರೆ, ಈಗ ಈಶ್ವರಪ್ಪನವರು ಏನು ರೆಬಲ್ ಆಗಿದ್ದಾರೆ ರಾಜ್ಯ bjp ನಾಯಕರ ವಿರುದ್ಧ, ಈಗ ನಾಳೆ ಬೆಂಬಲಿಗರ ಸಭೆಯನ್ನು ಕೂಡ ಕರೆದಿದ್ದಾರೆ. ರಾಷ್ಟ್ರಭಕ್ತರ ಸಭೆ ಅನ್ನುವಂಥ ಹೆಸರಿನಲ್ಲಿ ನಾಳೆ shivamogga ದಲ್ಲಿ ಒಂದು ಸಭೆ ಕೂಡ ನಡೆಯುತ್ತೆ. ಆ ಸಭೆಯಲ್ಲಿ ಈಶ್ವರಪ್ಪನವರ ಮುಂದಿನ ನಡೆ ಏನು, ಬಿ ವೈ ರಾಘವೇಂದ್ರ ಅವರ ವಿರುದ್ಧ ಪಕ್ಷೇತರವಾಗಿ ಈಶ್ವರಪ್ಪನವರು ಸ್ಪರ್ಧೆ ಮಾಡ್ತಾರಾ, ಬಂಡಾಯ ಅಭ್ಯರ್ಥಿ ಆಗ್ತಾರಾ ಅಥವಾ ಪುತ್ರನನ್ನ ಕಣಕ್ಕಿಳಿಸ್ತಾರಾ ಅನ್ನುವಂತಹ ಪ್ರಶ್ನೆಗಳು ಒಂದೆಡೆ ಆದರೆ, ಇನ್ನೊಂದು ಕಡೆ ಮಾಜಿ ಸಿ ಎಂ ಬಿ ಎಸ್ ಯಡಿಯೂರಪ್ಪನವರು ಇದೇ ವಿಚಾರವಾಗಿ ಒಂದಿಷ್ಟು ಮಾತಾಡಿದ್ದಾರೆ. ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ನಾವು ಏನು ಎಂ ಎಲ್ ಸಿ ಸ್ಥಾನ ಕೊಡುವ ಬಗ್ಗೆ ಪಕ್ಷದಲ್ಲಿ ಚರ್ಚೆ ನಡೀತಾ ಇದೆ. ಸೊ ಈಶ್ವರಪ್ಪನವರನ್ನ ಪಕ್ಷದ ಹೈಕಮಾಂಡ್ ನಾಯಕರು ಸಮಾಧಾನ ಪಡಿಸ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆದರೂ ಕೂಡ ಈ ನಡುವೆ ಒಂದಿಷ್ಟು ಡೆವಲಪ್ಮೆಂಟ್ಗಳು ಅನ್ನುವಂಥದ್ದು ಆಗಿದೆ. c t ravi ಹಾಗೇನೆ d v sadanand gowda, ಮಾಜಿ ಸಚಿವರಾಗಿರುವಂತಹ c t ravi ಅವರು, ಈಗ ಸಂಸದರಾಗಿ ಇರುವಂತಹ ಮಾಜಿ ಕೇಂದ್ರ ಸಚಿವರು ಆಗಿರುವಂತಹ d v sadanand gowda ಅವರು, ಈ ಇಬ್ಬರು ನಾಯಕರು ಈಶ್ವರಪ್ಪನವರ ಶಮನವನ್ನು ನಾವು ಕಡಿಮೆ ಮಾಡ್ತೀವಿ ಅನ್ನುವಂತಹ ಒಂದು ಕಾರಣವನ್ನು ಇಟ್ಟುಕೊಂಡು ಈಗಾಗಲೇ shivamogga ಕ್ಕೆ ತೆರಳಿ ಈಶ್ವರಪ್ಪ ಅವರನ್ನು ಭೇಟಿಯಾಗಿ ಒಂದಿಷ್ಟು ಮಾತುಕತೆಯನ್ನು ನಡೆಸಿದ್ದಾರೆ. ಮೇಲ್ನೋಟಕ್ಕೆ ಇದು ಏನು ಈಗ ಅಸಮಾಧಾನಗೊಂಡಿರುವಂತಹ ಈಶ್ವರಪ್ಪನವರನ್ನ ಸಮಾಧಾನ ಮಾಡಕ್ಕೆ ಇವರು ಹೋಗಿರಬಹುದು ಅಂತ ಏನು ಮೇಲ್ನೋಟಕ್ಕೆ ಕಂಡರೂ ಕೂಡ ಇನ್ಸೈಡ್ ಮಾಹಿತಿಯನ್ನು ನಾವು ಇಲ್ಲಿ ಗಮನಿಸೋದಾದರೆ ಇಬ್ಬರು ನಾಯಕರು ಸಡನ್ ಆಗಿ ಈಶ್ವರಪ್ಪನವರನ್ನ ಭೇಟಿಯಾಗಿದ್ದು ಯಾಕೆ, ಈ ರೀತಿಯಾಗಿ ಕೂಡ ಒಂದಿಷ್ಟು ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಯಾಕೆಂದ್ರೆ ಈಗ ಒಂದು ದೊಡ್ಡ ಮಟ್ಟದಲ್ಲಿ ಯಾರ್ಯಾರು ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ, ಯಾರ್ಯಾರು ಯಡಿಯೂರಪ್ಪ ಅವರ ಬಣದಲ್ಲಿ ದೊಡ್ಡ ಮಟ್ಟದಲ್ಲಿ ಗುರ್ಸ್ಕೊಂಡಿಲ್ಲ ಅಥವಾ ಅವರ ಹಿಂಬಾಲಕರಾಗಿ ಗುರ್ಸ್ಕೊಂಡಿಲ್ಲ ಅಂಥವರನ್ನ ತುಳಿಯುವಂಥ ಕೆಲಸವನ್ನ ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಏನು ಮೇಲಿನ ಮೇಲೆ ಕೇಳಿಬರ್ತಾ ಇದ್ದಾವೆ. ಇದೇ ಹೊತ್ತಲ್ಲಿ ಈಗ ಇಬ್ಬರು ನಾಯಕರು ಈಶ್ವರಪ್ಪ ಅವರನ್ನ ಭೇಟಿಯಾಗಿರುವಂಥದ್ದು ಇಲ್ಲಿ ಒಂದಿಷ್ಟು ರಾಜಕೀಯ ಲೆಕ್ಕಾಚಾರಗಳಿಗೂ ಕೂಡ ಇದು ಕಾರಣ ಆಗಿದೆ. ಈಶ್ವರಪ್ಪನವರು ಈಗಾಗಲೇ ಏನು ರೆಬಲ್ ಆಗಿದ್ದಾರೆ ಯಡಿಯೂರಪ್ಪನವರ ವಿರುದ್ಧ, ಇವರಿಗೆ ಬೆಂಬಲ ಕೊಡುವಂಥ ಕೆಲಸವನ್ನು ಏನಾದರೂ ಈಗ d v sadanand gowda ಹಾಗೇನೆ c t ravi ಅವರು ಮಾಡ್ತಾ ಇದ್ದಾರಾ? ಇದು ಇವರಿಬ್ಬರಿಗೆ ಸೀಮಿತವಾಗತ್ತಾ ಅಥವಾ ಇನ್ನೂ ಅಸಮಾಧಾನಿತ ಬೇರೆ ಬೇರೆ ಸಂಸದರು ಏನಿದ್ದಾರೆ ಅವರು ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ತಾರಾ ಈಶ್ವರಪ್ಪನವರ ನಡೆಗೆ ಅನ್ನುವಂತಹ ಒಂದಿಷ್ಟು ಪ್ರಶ್ನೆಗಳು ಕೂಡ ಇದ್ದಾವೆ. ಅದೇನಿದ್ರು ಕೂಡ ಈಗ ಈಶ್ವರಪ್ಪನವರ ಭೇಟಿಯಾದಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ d v sadanand gowda ಹಾಗೇನೆ c t ravi ಇಬ್ಬರು ಕೂಡ ಮಾತಾಡಿದ್ದಾರೆ. ಹಾಗಿದ್ರೆ ಅವ್ರು ಹೇಳಿದ್ದೇನು ಅದನ್ನ ಮೊದಲು ನೋಡ್ಕೊಂಡು ಬರೋಣ.
ಮಾತುಕತೆ ಮಾಡದೆ ಅವರು ಪಕ್ಷದ ಹಿರಿಯ ನಾಯಕರು, ಕಳೆದ ಹತ್ತತ್ರ ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಪಕ್ಷವನ್ನು ಯಡಿಯೂರಪ್ಪನವರು ಅನಂತಕುಮಾರ್ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ಕಟ್ಟೋದ್ರೊಳಗೆ ಅವ್ರ ಪಾತ್ರನೂ ಇದೆ. ಹಾಗಾಗಿ ಅವ್ರ ಭಾವನೆ ಏನಿದೆ ಅದನ್ನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ಗಮನಕ್ಕೆ ಮತ್ತು ನಮ್ಮ ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ಮತ್ತು ಕೇಂದ್ರದ ರಾಷ್ಟ್ರೀಯ ಅಧ್ಯಕ್ಷರ ಗಮನಕ್ಕೂ ತಾನು ತರ್ತೀನಿ. ಅವರ ಅವ್ರ ಅವ್ರ ಜೊತೆಯಲ್ಲಿ ನಾನೇನು ಅವರೇನು ನನ್ನ ಅವ್ರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ ಅದನ್ನು ಅವ್ರ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ. ಅವರನ್ನು ವಿಶ್ವಾಸಕ್ಕೆ ತಗೊಳ್ಳೋಕ್ಕೆ ಏನು ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನನೂ ಮಾಡ್ತೀವಿ. ನಾನು ವೈಯಕ್ತಿಕ ವಿಶ್ವಾಸದ ಮೇಲೆ ಬಂದಿದ್ದೀನಿ. ರಾಜ್ಯಾಧ್ಯಕ್ಷರ ಜೊತೆಗೆ ನಾನು ಮಾತಾಡಿ ಹೇಳೇ ಬಂದಿದ್ದೀನಿ. ನಾನು ಈಶ್ವರಪ್ಪನವ್ರ ಜೊತೆನಲ್ಲಿ ಮಾತಾಡ್ತೀನಿ ಅಂತ ಹೇಳೇ ಬಂದಿದ್ದೀನಿ. ನನಗೂ ಅವರಿಗೂ ಈಶ್ವರಪ್ಪನವರಿಗೂ ಸುದೀರ್ಘ ಕಾಲದ ಸಂಬಂಧ. ಅವ್ರ ಕೆಳಗಡೆ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಆ ಎಲ್ಲ ಸಂಬಂಧಗಳ ಆಧಾರದಲ್ಲಿ ಆ ಸಂಬಂಧಗಳನ್ನು ಇಟ್ಕೊಂಡೇನೆ, ಪಕ್ಷದ ಹಿತವನ್ನು ಗಮನದಲ್ಲಿ ಇಟ್ಕೊಂಡೇನೆ ಬಂದಿದ್ದೇನೆ. ಸಮಯ ಸರಿದು ಹೋದ ಮೇಲೆ ನಾವು ಮುಂದಿನ ಯೋಚನೆ ಮಾಡಬೇಕು. ಹಾಗಾಗಿ ನಾನು ಅದನ್ನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ನಮ್ಮ ಮುಂದಿನ ಗುರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸೋದಕ್ಕೆ ನಮ್ಮದೇನಾದ್ರು ಅಳಿಲ್ ಸೇವೆ ಅವಶ್ಯಕತೆ ಇದ್ದರೆ ಅಳಿಲ್ ಸೇವೆ ಮಾಡೋದು.
shivamogga ದಲ್ಲಿ ಸಭೆ ಕರೀತೇನೆ ಅಂತ ಹೇಳುವಂತ ಎಲ್ಲ ಮಾತುಗಳನ್ನ ಹೇಳ್ತಾ ಇದ್ದಂಥದ್ದು ನಮ್ಗೆ ಗೊತ್ತಾಯ್ತು. ಅದಕ್ಕಾಗಿ ಅವರನ್ನು ಮಾತಾಡ್ಸೋಣ ಅಂತ ಬಂದಿದ್ದೀವಿ. ಅವರನ್ನು ಮಾತಾಡಿಸಿ ಹೋಗ್ತಾ ಇದ್ದೀವಿ.
ಸರ್, ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು ಟಿಕೆಟ್ ಸಿಗುತ್ತೆ ಅಂತ ತಮ್ಮ ಮಗನಿಗೆ.
ಸರ್, ಅದಕ್ಕೆ ಬಾರಿ ನೊಂದ್ಕೊಂಡಿದ್ದಾರೆ. ಅದಕ್ಕಾಗಿ ಅದಕ್ಕಾಗಿ ಅವರನ್ನು ಮಾತಾಡ್ಸೋಣ ಅಂತ ಬಂದಿದ್ದೆವು. ನಾನು ಬಂದಾಗ ರವಿಯವರು ಬಂದಿದ್ರು. ನಾವು ಮಾತಾಡ್ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನೀವು ಈಗ ಸಮಾನ ಮನಸ್ಕರು, ನೀವು ಕೂಡ ಆಕಾಂಕ್ಷಿ ಇದ್ರೆ?
ಅಲ್ಲ, ಸಮಾನ ಮನಸ್ಕರು ಅಂತ ಮಾಧ್ಯಮದವರು ತೀರ್ಮಾನ ಮಾಡೋದಲ್ಲ, ಸಮಾನ ಮನಸ್ಕರು ಅಂತ ನಾವು ತೀರ್ಮಾನ ಮಾಡಬೇಕು. Thank you.
ತಾವು ಕೂಡ ಆಕಾಂಕ್ಷಿ ಇದ್ರೆ ತಾವು ಕೂಡ ಆಕಾಂಕ್ಷಿ ಇದ್ರಿ ಸರ್.
ಅಲ್ಲ, ನಾನು ಆಕಾಂಕ್ಷೆ ಆಗಿದ್ದೆ, ನಂದು ಟಿಕೆಟ್ ಇಲ್ಲ ಅಂತ ಆಗಿದಲ್ಲ, ಇನ್ನೇನು ಇನ್ನ ಆಕಾಂಕ್ಷೆಯಲ್ಲಿ ಅರ್ಥ ಇಲ್ಲ.
ಎಸ್, ಇದು ಇಬ್ಬರು ನಾಯಕರು ಹೇಳಿರುವಂತಹ ಮಾತುಗಳು. ಇನ್ನೊಂದು ಕಡೆ ನಾನು ಆಗಲೇ ಹೇಳಿದೆ, ಈಶ್ವರಪ್ಪನವರು ಬಹಳ ಅಸಮಾಧಾನದಲ್ಲಿದ್ದಾರೆ, ಬೆಂಬಲಿಗರ ಸಭೆಯನ್ನು ಕರೆದಿದ್ದಾರೆ ಅಂತ. ಅವರು ಕೂಡ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ನಿನ್ನೆ ಒಂದಿಷ್ಟು ವಾಗ್ದಾಳಿಯನ್ನು ನಡೆಸಿದ್ರು. ಯಡಿಯೂರಪ್ಪನವರು ಮಾತಿಗೆ ತಪ್ಪಿದ್ರು ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದ್ರು. ಅಷ್ಟಕ್ಕೂ ಈಶ್ವರಪ್ಪನವರು ಅಸಮಾಧಾನ ಆಗಿರೋದು ಯಾಕೆ, ಅದನ್ನು ಅವರ ಬಾಯಲ್ಲೇ ಕೇಳೋಣ.
ಮಾನ್ಯ ಯಡಿಯೂರಪ್ಪನವರು ಹಾವೇರಿ ಲೋಕಸಭಾ ಟಿಕೆಟಿನ ಬಗ್ಗೆ ನಾನು ನನ್ನ ಮಗ ಅವ್ರ ಮನೆಗೆ ಹೋದಾಗ, ಕಾಂತೇಶ್ ಹೋದಾಗ, ನಾನು ಖಂಡಿತ ಲೋಕಸಭಾ ಟಿಕೆಟನ್ನು ಹಾವೇರಿಯಿಂದ ಕಾಂತೇಶಿಗೆ ಕೊಡಿಸ್ತೇನೆ, ಜೊತೆಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ನಾನೇ ಓಡಾಟ ಮಾಡಿ ಅವ್ನು ಗೆಲ್ಲಿಸ್ತೇನೆ ಅಂತ ಮಾತನ್ನು ಹೇಳಿ ಅವನು ಹಾವೇರಿ ಗದಗ ಜಿಲ್ಲೆಗಳಲ್ಲಿ ಸಾಕಷ್ಟು ಸಮಯವನ್ನು ಓಡಾಟ ಮಾಡಿದ್ದ. ಆ ಎಲ್ಲ ಜನರು ಕೂಡ ಅವನ ವಿಶ್ವಾಸ ಗೆಲ್ಲಿಸಿದ್ದ. ಆ ಭಾಗದ ಎಲ್ಲ ಸ್ವಾಗತರು ಕೂಡ, ಮಠಾಧಿಪತಿಗಳು ಕೂಡ ಆಶೀರ್ವಾದ ಮಾಡಿದ್ರು, ನೂರಕ್ಕೆ ನೂರು ನಾವು ಗೆಲ್ಲಿಸ್ಕೊಡ್ತೀವಿ ಅಂತ. ಈಗ ಯಡಿಯೂರಪ್ಪನವರು ಅವ್ರ ಮಾತು ನಂಗೆ ನಡ್ಕೊಳ್ಳಿಲ್ಲ, ಅನ್ಯಾಯ ಮಾಡಿದ್ರು. ಹಾಗಾಗಿ ಈಗ shivamogga ಲೋಕಸಭಾ ಕ್ಷೇತ್ರದಿಂದ ನನಗೆ ತುಂಬ ಒತ್ತಡ ಬರ್ತಾ ಇದೆ, ನೀವು ನಿಂತ್ಕೊಂಡಿದ್ದೀರಿ, ನಿಂತ್ಕೋಬೇಕು shivamogga ಲೋಕಸಭಾ ಕ್ಷೇತ್ರದಿಂದ, ಯಡಿಯೂರಪ್ಪನವ್ರ ಮಗನ ವಿರುದ್ಧ ನಿಂತ್ಕೋಬೇಕು, ನಾವು ಗೆಲ್ಲಿಸ್ಬಿಡ್ತೀವಿ ನಾವೆಲ್ಲರೂ ಕೂಡ ಅಂತ ಮಾತುಗಳು ಹೇಳ್ತಾ ಇದ್ದಾರೆ.
ಇದು ಮಾಜಿ ಸಚಿವರಾಗಿರುವಂತಹ ಈಶ್ವರಪ್ಪನವರು ಮಾಜಿ ಸಿ ಎಂ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ನೇರ ನೇರ ಮಾಡ್ತಿರುವಂತಹ ಆರೋಪಗಳು. ಈಶ್ವರಪ್ಪನವರು ಹೇಳ್ತಾರೆ ಬಹಳ ಸ್ಪಷ್ಟವಾಗಿ, ಯಡಿಯೂರಪ್ಪನವರು ಕೊಟ್ಟ ಮಾತನ್ನು ತಪ್ಪಿದ್ದಾರೆ, ಸೊ ಹಾಗಾಗಿ ನನಗೆ ಬೇಸರ ಆಗಿದೆ ಅನ್ನುವಂತಹ ನೇರ ನೇರ ಆರೋಪವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಬೆಂಬಲಿಗರ ಸಭೆಯನ್ನು ಕೂಡ ಕರೆದಿದ್ದೀವಿ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಈಗ ಹಾಲಿ ಏನು shivamogga ದ ಶಾಸಕರಾಗಿರುವಂತಹ ಚನ್ನಬಸಪ್ಪನವರು ಕೂಡ ಇವತ್ತು ಇದೇ ವಿಚಾರವಾಗಿ ಮಾತಾಡಿದ್ರು. bjp ಸಭೆ ಆದರೆ ನಾವು ಹೋಗ್ತೀವಿ, ಇಲ್ಲಾಂದ್ರೆ ಈಗ ಏನು ಈಶ್ವರಪ್ಪನವರೇ ವೈಯಕ್ತಿಕವಾಗಿ ಸಭೆ ಕರೆದ್ರೆ ಏನು ಮಾಡೋದು ಅನ್ನೋ ಬಗ್ಗೆ ಕೂಡ ಅವರು ಬಹಳ ಕ್ಲಾರಿಟಿಯಲ್ಲಿ ಮಾತಾಡಿಲ್ಲ. ಅಂದರೆ ಒಂದು ಹಂತಕ್ಕೆ ಅವರು ಕೂಡ ಗೊಂದಲದಲ್ಲಿ ಇದ್ದ ಹಾಗೆ ಕಾಣ್ತು. ಈಗ ಒಟ್ಟಾರೆಯಾಗಿ shivamogga ದ ಚಿತ್ರಣ ಅನ್ನುವಂಥದ್ದು ಏನಾಗಿದೆ, Eshwarappa versus B S Y ಕುಟುಂಬ, ಆ ರೀತಿಯಾಗಿ ಏನಾದರೂ ಅಲ್ಲಿ shivamogga ದ ರಾಜಕಾರಣ ಮಾರ್ಪಡತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಸದ್ಯಕ್ಕೆ ಇರುವಂಥದ್ದು. ಯಾಕೆಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನವರು ಪಕ್ಷ ಏನು ಹೇಳಿತ್ತೋ ಅದನ್ನು ಕೇಳ್ಕೊಂಡು ಬಂದಿದ್ರು. ಆದರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಅವರು ನಾಯಕರ ಮೇಲೆ ಇಟ್ಟಿರುವಂತಹ ನಿರೀಕ್ಷೆ ಸುಳ್ಳಾಗಿದೆ, ಸಹಜವಾಗಿ ಅವರಿಗೆ ಬೇಸರ ಆಗಿದೆ. ಅದರ ಜೊತೆ ಜೊತೆಗೆ ಈಗ ಹಲವಾರು ನಾಯಕರು ಅವರನ್ನು ಭೇಟಿ ಆಗ್ತಾ ಇದ್ದಾರೆ. ಅವರು ಯಾವ ಕಾರಣಕ್ಕಾಗಿ ಭೇಟಿ ಆಗ್ತಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಒಂದಿಷ್ಟು ಕುತೂಹಲ ಇರೋದ್ರಿಂದ ಈಶ್ವರಪ್ಪನವರ ನಡೆ ಏನು ಅನ್ನೋದು ಒಂದು ಕಡೆ ಆದರೆ, ಬಿ ಎಸ್ ವೈ ವಿರುದ್ಧ ಒಂದು ದೊಡ್ಡ ನಾಯಕರ ಗುಂಪೆ ಒಟ್ಟಾಗ್ತಾ ಇದೆಯಾ ಲೋಕಸಭಾ ಚುನಾವಣೆಯಲ್ಲಿ? ಏನು ಈಗ ಹಲವರಿಗೆ ಟಿಕೆಟ್ ತಪ್ಪೋಕೆ ಯಡಿಯೂರಪ್ಪನವರೇ ಕಾರಣ ಅಂತ ನೇರ ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಕೊಡೋಕೆ ಈಗ ಒಂದು ನಾಯಕರ ಗುಂಪು ಇಲ್ಲಿ ಸಜ್ಜಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಯಾಕೆಂದ್ರೆ shivamogga ವೇ ಯಾಕೆ ಈಗ ಒಂದು ಈ ರಾಜಕೀಯ ಚಟುವಟಿಕೆಯ ಕೇಂದ್ರ ಬಿಂದು ಆಗಿದೆ ಅಂತಂದ್ರೆ, shivamogga ವಿಧಾನ ಏನು ಲೋಕಸಭಾ ಕ್ಷೇತ್ರದಿಂದಲೇ ಬಿ ವೈ ರಾಘವೇಂದ್ರ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ, ಯಡಿಯೂರಪ್ಪನವರ ಪುತ್ರ. ಸೊ ಹಾಗಾಗಿ ಅಲ್ಲಿ ಈಗ ಈಶ್ವರಪ್ಪನವರ ಕೈಯನ್ನು ಬಲಪಡಿಸಿದ್ರೆ, ಅವರು ಒಂದೊಮ್ಮೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ಒಂದೋ ಅವರು ಗೆಲ್ಲಬಹುದು, ಇಲ್ಲದಿದ್ರೆ ಓಟನ್ನಂತೂ ಖಂಡಿತವಾಗಿ ಹೊಡಿತಾರೆ. ಇದರಿಂದಾಗಿ ರಾಘವೇಂದ್ರ ಅವರ ಸೋಲು ಕೂಡ ಅಲ್ಲಿ ಆಗಬಹುದು ಅನ್ನುವಂತಹ ಒಂದಿಷ್ಟು ಲೆಕ್ಕಾಚಾರಗಳು ಕೂಡ ಈಗ ರಾಜಕೀಯವಾಗಿ ಕೇಳಿ ಬರ್ತಾ ಇದೆ. ನೋಡೋಣ ಈಶ್ವರಪ್ಪ ಅವರ ನಡೆ ಏನು, ಈಗ ಹೈಕಮಾಂಡ್ ಹೇಳದಂತೆ ಅವರ ಮನವೊಲಿಸುವಲ್ಲಿ ಯಶಸ್ವಿ ಆಗತ್ತಾ? ನಾಳೆಯ ಬೆಂಬಲಿಗರ ಸಭೆಯ ಬಳಿಕ ಈಶ್ವರಪ್ಪನವರು ಯಾವ ರೀತಿಯಾದಂಥ ನಿರ್ಣಯವನ್ನು ಕೈಗೊಳ್ಳುತ್ತಾರೆ, ಇದು ರಾಜ್ಯ bjp ಯ ಮೇಲೆ ಯಾವ ರೀತಿಯಾದಂಥ ಇಫೆಕ್ಟ್ ಅನ್ನ ಕೊಡುತ್ತೆ, ಇವೆಲ್ಲಕ್ಕೂ ಕೂಡ ನಾಳಿನ ಏನು ರಾಷ್ಟ್ರಭಕ್ತರ ಸಭೆ ಅನ್ನುವಂಥ ಹೆಸರಲ್ಲಿ ಏನು ಒಂದು ಮೀಟಿಂಗ್ ನಡೀತಾ ಇದೆ, ಅದಾದ ಬಳಿಕ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗತ್ತೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇಂಥದ್ದೇ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.